ಶ್ರೀಮಂತಿಕೆ ಬರುವ ಮುಂಚೆ ಈ ಹನ್ನೆರಡು ಸೂಚನೆಗಳು ನಿಮಗೆ ಸಿಗುತ್ತವೆ. ಯಾರ ಹಣೆಯಲ್ಲಿ ಸಂಪತ್ತು ಸಿಗುವುದೆಂದು ಬರೆದಿರುವುದು ಅವರಿಗೆ ಈ ಸಂಕೇತಗಳು ಕೂಡ ಖಂಡಿತ ಕಾಣಲು ಸಿಗುತ್ತವೆ. ಆದರೆ ಅದನ್ನು ಸರಿಯಾಗಿ ಗುರುತಿಸಬೇಕಾಗುತ್ತದೆ ಅಷ್ಟೇ. ಶ್ರೀಮಂತಿಕೆ, ಶ್ರೀಮಂತನಾಗಲು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರ ಆಸೆ ಕನಸು ಕೂಡ ಇದು ಅಲ್ಲವೇ? ಹಿಂದೂ ಧರ್ಮದ ಪ್ರಕಾರ ದೇವಿ ಲಕ್ಷ್ಮಿಯ ಕೃಪೆಯಿಂದಲೇ ಒಬ್ಬ ಮನುಷ್ಯನ ಜೀವನದಲ್ಲಿ ಧನ ಸಂಪತ್ತಿನ ಆಗಮನವಾಗುತ್ತದೆ. ಯಾವ ವ್ಯಕ್ತಿಗೆ ಲಕ್ಷ್ಮೀ ದೇವಿಯು ಒಲಿಯುತ್ತಾಳೋ ಆ ವ್ಯಕ್ತಿಯ ಮೇಲೆ ಹೊನ್ನಿನ ಮಳೆಯೇ ಸುರಿಸುತ್ತಾಳೆ. ಹಾಗೆ ಲಕ್ಷ್ಮೀ ದೇವಿಯು ಒಲಿದಾಗ ಕೆಲವು ಸಂಕೇತಗಳು ಕೂಡ ಕಾಣಲು ಸಿಗುತ್ತವೆ. ಯಾವ ವ್ಯಕ್ತಿಯ ಮೇಲೆ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷ ಬೀಳುವುದೋ ಅಂಥ ವ್ಯಕ್ತಿಗೆ ವಿಶೇಷವಾದ ಸಂಕೇತಗಳು ಕಾಣಲು ಸಿಗುತ್ತವೆ. ಇಂತಹ ಸಂಕೇತಗಳ ಬಗ್ಗೆ ಮೊದಲೇ ಅವನಿಗೆ ತಿಳಿದಿದ್ದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಲಾಭವನ್ನು ಪಡೆದುಕೊಳ್ಳಲು ಸಹಾಯವಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಕೆಲವು ವಿಶೇಷವಾದ ಸಂಕೇತಗಳ ಬಗ್ಗೆ ತಿಳಿಸಲಾಗಿದೆ. ಈ ಸಂಕೇತಗಳು ಯಾರ ಜೀವನದಲ್ಲಿ ಕಾಣಲು ಸಿಗುತ್ತವೆಯೋ ಆ ವ್ಯಕ್ತಿಯ ಜೀವನದಲ್ಲಿ ಲಕ್ಷ್ಮೀ ದೇವಿಯು ಒಲಿದು ಸುಖ, ಸಮೃದ್ಧಿ, ಸಂಪತ್ತು ಮತ್ತು ಐಶ್ವರ್ಯ ಆಗಮನವಾಗಲಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅವು ಯಾವ್ಯಾವು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ವಿಡಿಯೋ ನೋಡುತ್ತೀರಾ, ಲೈಕ್ ಮಾಡುವುದಿಲ್ಲ. ನಿಮ್ಮ ಒಂದು ಲೈಕ್ ನಮಗೆ ಸ್ಫೂರ್ತಿ. ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಕಾಮೆಂಟಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ನಮಃ ಎಂದು ಬರೆಯಿರಿ. ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ಸ್ಥಿರವಾಗಿರುವಳು. ಸ್ನೇಹಿತರೆ, ಒಳ್ಳೆಯ ಸಮಯ ಬರುವ ಮೊದಲು ಹೇಗೆ ಕೆಲವು ಸಂಕೇತಗಳು ಕಾಣಲು ಸಿಗುತ್ತವೆಯೋ ಹಾಗೆ ಕೆಟ್ಟ ಸಮಯ ಬರುವ ಮೊದಲು ಕೆಲವು ಸಂಕೇತಗಳು ಕಾಣುತ್ತವೆ. ಅವುಗಳ ಬಗ್ಗೆ ಮತ್ತು ಅವುಗಳಿಂದ ಹೊರಬರುವುದು ಹೇಗೆ ಎನ್ನುವುದರ ಬಗ್ಗೆಯೂ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಹಣದ ಕೊಡುಕೊಳ್ಳುವಿಕೆ ಮಾಡುವಾಗ ನಿಮ್ಮ ಕೈಯಿಂದ ಹಣ ಬೀಳುವುದು. ನೀವು ಯಾರಿಗಾದರೂ ಹಣವನ್ನು ಕೊಡುತ್ತಿರುವಾಗ ಅಥವಾ ಹಣವನ್ನು ತೆಗೆದುಕೊಳ್ಳುತ್ತಿರುವಾಗ ನಿಮ್ಮ ಕೈಯಿಂದ ಹಣ ತಪ್ಪಿ ಹೋದರೆ ಅರ್ಥ ಮಾಡಿಕೊಳ್ಳಿ, ಬೇಗನೆ ನಿಮಗೆ ಧನಲಾಭ ಆಗಲಿದೆ ಎಂದು. ನಿಮ್ಮ ದಾರಿಗೆ ಮುಂಗುಸಿಯು ಅಡ್ಡಲಾಗಿ ಬರುವುದು. ವಾಸ್ತುಶಾಸ್ತ್ರದ ಪ್ರಕಾರ ನೀವು ಯಾವುದೋ ಕೆಲಸಕ್ಕೆ ಮನೆಯಿಂದ ತೆರಳುತ್ತಿದ್ದಾಗ ಮುಂಗುಸಿಯು ನಿಮ್ಮ ದಾರಿಗೆ ಅಡ್ಡವಾಗಿ ಬಂದರೆ ಇದು ಧನಲಾಭದ ಸಂಕೇತವಾಗಿದೆ. ಅಷ್ಟೇ ಅಲ್ಲದೆ ಬೆಳಗ್ಗಿನ ಹೊತ್ತಿನಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಗೋವಿನ ಆಗಮನವಾಗುವುದು ಅಥವಾ ನಿಮಗೆ ಕಂದು ಬಣ್ಣದ ಗೋವಿನ ದರ್ಶನವಾಗುವುದು ಕೂಡ ಧನಲಾಭದ ಲಕ್ಷಣವಾಗಿದೆ.
ಅದಷ್ಟೇ ಅಲ್ಲದೆ ಯಾವ ವ್ಯಕ್ತಿ ಕನಸಿನಲ್ಲಿ ಅವಳ ಮುತ್ತು, ಕಿರೀಟ ಇತ್ಯಾದಿಗಳು ಕಾಣುತ್ತಾನೋ ಅಂಥವರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸ್ಥಾಯಿ ರೂಪದಲ್ಲಿ ವಾಸ ಮಾಡುತ್ತಾಳೆ. ನಿಮಗೆ ಕನಸಿನಲ್ಲಿ ಅಥವಾ ನಡೆದಾಡುವ ದಾರಿಯಲ್ಲಿ ಹಳದಿ ಅಥವಾ ಚಿನ್ನದ ಬಣ್ಣದ ಹಾವು ಕಾಣಿಸಿದರೆ ತಿಳಿದುಕೊಳ್ಳಿ, ನಿಮ್ಮ ಉತ್ತಮ ದಿನಗಳು ಶುರುವಾಗಲಿದೆ ಎಂದು, ನಿಮ್ಮ ಭಾಗ್ಯವು ಶಕ್ತಿಶಾಲಿಯಾಗಲಿದೆ ಎನ್ನುವುದು ಇದರ ಸಂಕೇತವಾಗಿದೆ. ಅಷ್ಟೇ ಅಲ್ಲದೆ ನೀವು ಎಲ್ಲಿಗಾದರೂ ಹೋಗುತ್ತಿರುವಾಗ ದಾರಿಯಲ್ಲಿ ನಿಮ್ಮ ಎಡಬದಿಗೆ ಹಾವು ಕಾಣಿಸುವುದು ಕೂಡ ಧನಲಾಭದ ಲಕ್ಷಣವಾಗಿದೆ. ಹಾಗೆ ನೀವು ಬೆಳಗ್ಗೆ ಏಳುತ್ತಿದ್ದಂತೆ ಪೂಜೆಗೆ ಇಟ್ಟ ತೆಂಗಿನಕಾಯಿಯನ್ನು ನೋಡುವುದು ಕೂಡ ನಿಮ್ಮ ಮೇಲೆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷವಾಗಲಿದೆ ಎಂಬುದರ ಸಂಕೇತವಾಗಿದೆ. ಕನಸಿನಲ್ಲಿ ಯಾರಾದರೂ ನಿಮಗೆ ಹಣವನ್ನು ಕೊಡುತ್ತಿದ್ದರೆ ಅಥವಾ ನಿಮಗೆ ಎಲ್ಲಿಂದಲಾದರೂ ಧನಪ್ರಾಪ್ತಿಯಾಗಿದ್ದರೆ ಇದರಿಂದ ತಿಳಿಯುವುದೇನೆಂದರೆ ಆದಷ್ಟು ಬೇಗ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮನವಾಗಲಿದೆ, ಇದರಿಂದ ನಿಮಗೆ ಧನಪ್ರಾಪ್ತಿಯಾಗಲಿದೆ ಎಂದು. ರಾತ್ರಿ ಹೊತ್ತಿನಲ್ಲಿ ಆಕಾಶದಲ್ಲಿ ನಿಮಗೆ ಬೀಳುತ್ತಿರುವ ನಕ್ಷತ್ರ ಕಾಣಿಸುವುದು. ರಾತ್ರಿ ಹೊತ್ತಿನಲ್ಲಿ ನಕ್ಷತ್ರವನ್ನು ಬೀಳುತ್ತಿರುವುದನ್ನು ಕಂಡರೆ ತಕ್ಷಣ ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಳ್ಳುವುದು ಉತ್ತಮ. ಕೆಲವು ಮಾನ್ಯತೆಗಳ ಪ್ರಕಾರ ಬೀಳುತ್ತಿರುವ ನಕ್ಷತ್ರವನ್ನು ಕಂಡು ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಳ್ಳುವುದರಿಂದ ಆ ಬೇಡಿಕೆಯು ಮೂವತ್ತು ದಿನಗಳ ಒಳಗೆ ಈಡೇರುತ್ತದೆ. ಸಾಲದಿಂದ ಮುಕ್ತಿ. ಅಚಾನಕ್ಕಾಗಿ ನಿಮಗೆ ಎಲ್ಲಿಂದಲೂ ಧನಪ್ರಾಪ್ತಿಯಾಗಿ ನೀವು ಸಾಲದಿಂದ ಮುಕ್ತರಾದರೆ ಅದರ ಅರ್ಥ ಇದು ಶಿವನ ಸಕಾರಾತ್ಮಕ ಸಂಕೇತ ಎಂದು. ಇದರ ಪ್ರಕಾರ ನಿಮ್ಮ ಜೀವನ ಬದಲಾಗಿದೆ ಮತ್ತು ಉತ್ತಮ ದಿನಗಳು ಶುರುವಾಗಲಿವೆ. ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಪದೇ ಪದೇ ನೀರು, ಹಸಿರು ಬಣ್ಣ, ಬೆಳ್ಳಿ ಅಥವಾ ಗೂಬೆ ಕಾಣಿಸಿದರೆ ತಿಳಿದುಕೊಳ್ಳಿ, ಬರುವ ದಿನಗಳಲ್ಲಿ ಲಕ್ಷ್ಮೀ ದೇವಿಯ ಕೃಪಾಕಟಾಕ್ಷ ಅವರ ಮೇಲೆ ಇರಲಿದೆ ಮತ್ತು ಧನ ಸಂಪತ್ತಿನ ಆಗಮನವಾಗಲಿದೆ ಎಂದು. ನೀವು ತೀರ್ಥಯಾತ್ರೆಗೆ ಹೊರಡುತ್ತಿರುವಾಗ ಮನೆಯಿಂದ ಹೊರಬರುತ್ತಿದ್ದರೆ ನೀವು ಏನನ್ನು ಮರೆತಿದ್ದರೆ ಅದರ ಅರ್ಥ ಒಂದು ಕೆಟ್ಟ ಸಮಯ ತಪ್ಪಿ ಹೋಯಿತು ಎಂದು. ದಾರಿಯಲ್ಲಿ ಹೋಗುತ್ತಿರುವಾಗ ನಿಮಗೆ ಯಾವುದಾದರೂ ನಾಣ್ಯ ಸಿಕ್ಕರೆ ಅದರ ಅರ್ಥ ನೀವು ಕೊಟ್ಟಿರುವ ಹಣ ಮರಳಿ ಸಿಗುವ ಸಮಯ ಬಂದಿದೆ ಎಂದು. ಇಷ್ಟೇ ಅಲ್ಲದೆ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಮತ್ತು ನಿಮಗೆ ಧನಲಾಭವಾಗುತ್ತದೆ ಎಂದರ್ಥ. ಮನೆಯಲ್ಲಿ ಕಪ್ಪು ಇರುವೆಗಳ ಆಗಮನವಾಗುವುದು. ಸಿಹಿ ಪದಾರ್ಥಗಳು ಬಿದ್ದಾಗ ಇರುವೆಗಳು ಬರುವುದು ಸಹಜ. ಆದರೆ ಏನೂ ಇಲ್ಲದಿದ್ದರೂ ಇರುವೆಗಳು ಬರುವುದು ಲಕ್ಷ್ಮೀ ದೇವಿಯ ಆಗಮನದ ಸಂಕೇತವಾಗಿರುತ್ತದೆ. ಹೀಗಿರುವಾಗ ತಪ್ಪಿಯೂ ಕೂಡ ನೀವು ಆ ಇರುವೆಗಳನ್ನು ಕೊಲ್ಲಬಾರದು. ಬದಲಾಗಿ ಸಕ್ಕರೆ ಅಥವಾ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು.
ಇಲ್ಲ ಗಂಧದ ಕಡ್ಡಿಯನ್ನು ಹಚ್ಚಿ. ಸ್ನೇಹಿತರೆ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಉತ್ತಮ ಸಮಯ ಬರುವ ಹಾಗೆ ಕೆಟ್ಟ ಸಮಯವೂ ಬರುತ್ತಿದೆ. ಆದರೆ ಯಾವುದೇ ಸಮಯವು ಜಾಸ್ತಿ ದಿನ ಉಳಿಯುವುದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ಸಂಕೇತಗಳನ್ನು ತಿಳಿಸಲಾಗಿದೆ, ಅದರಿಂದ ತಿಳಿಯಬಹುದಾಗಿದೆ ಕೆಟ್ಟ ಸಮಯ ಬರುವ ಗಳಿಗೆ ಯಾವುದೆಂದು. ಬನ್ನಿ ತಿಳಿದುಕೊಳ್ಳೋಣ ಕೆಟ್ಟ ಸಮಯ ಬರುವಾಗ ಸಿಗುವ ಸಂಕೇತಗಳು ಯಾವ್ಯಾವುದು ಎಂದು. ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ ಅಚಾನಕ್ಕಾಗಿ ಒಣಗುವುದು. ತುಳಸಿ ಗಿಡ ಅಚಾನಕ್ಕಾಗಿ ಒಣಗುವುದು ಏನನ್ನು ತೋರಿಸುತ್ತದೆ ಎಂದರೆ ನಿಮಗೆ ಕೆಟ್ಟ ಸಮಯ ಶುರುವಾಗಲಿದೆ ಎಂದು. ತುಳಸಿ ಗಿಡ ಒಣಗುವುದರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಲಿವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಿನ್ನದ ವಸ್ತುಗಳನ್ನು ಕಳೆದುಕೊಳ್ಳುವುದು ಕೂಡ ಅಶುಭವಾಗಿರುತ್ತದೆ. ಚಿನ್ನವನ್ನು ಕಳೆದುಕೊಳ್ಳುವುದರಿಂದ ಮನೆಯಲ್ಲಿ ಅಶಾಂತಿಯ ವಾತಾವರಣ ಬರುವ ಸಂಕೇತವಾಗಿರುತ್ತದೆ. ಯಾಕೆಂದರೆ ಚಿನ್ನವನ್ನು ಸುಖ ಸಮೃದ್ಧಿಯ ಪ್ರತೀಕವಾಗಿ ಕಾಣಲಾಗುತ್ತದೆ. ಹಾಗಾಗಿ ಚಿನ್ನವನ್ನು ಕಳೆದುಕೊಳ್ಳುವುದು ಸುಖ ಸಮೃದ್ಧಿಯನ್ನು ಕಳೆದುಕೊಂಡಂತೆ. ಮನೆಯಲ್ಲಿ ಹಲ್ಲಿಗಳು ಜಗಳವಾಡುವುದು ಕೂಡ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕೆಟ್ಟ ಸಮಯ ಬರುವ ಸಂಕೇತವಾಗಿದೆ. ಇನ್ನು ಮನೆಯಲ್ಲಿ ಆರತಿ ಅಥವಾ ದೀಪವು ನಂದಿ ಹೋಗುವುದು ಕೂಡ ನಕಾರಾತ್ಮಕತೆಯ ಸಂಕೇತವಾಗಿರುತ್ತದೆ. ಇಂತಹ ಸಂಕೇತಗಳು ಕಂಡು ಬಂದಾಗ ಭಯಪಡುವ ಅವಶ್ಯಕತೆ ಇಲ್ಲ. ಬದಲಾಗಿ ಪ್ರತಿದಿನ ನಾರಾಯಣ ಕವಚವನ್ನು ಪಠಿಸಿ ಮತ್ತು ನಿಯಮಿತವಾಗಿ ಗೋವಿಗೆ ಆಹಾರವನ್ನು ನೀಡಲು ಪ್ರಾರಂಭಿಸಿ. ಹೀಗೆ ಮಾಡುವುದರಿಂದ ಒಂದು ಅಲ್ಲಿಯ ತನಕ ನಿಮಗೆ ಸಹಾಯವಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರ ಮತ್ತು ವಾಸ್ತುಶಾಸ್ತ್ರದ ಮೇಲೆ ನಂಬಿಕೆ ಉಳ್ಳವರು ಖಂಡಿತ ಇದರ ಲಾಭವನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.